ಫಸ್ಟ್ ಆಫ್ ಆಲ್ ನಾನು ಮೀಡಿಯಾ ಎಲ್ಲ ಬಂದಿರೋ ಮಾಧ್ಯಮ ಮಿತ್ರರಿಗೆ ಹಾಗೂ ಸ್ಪೆಷಲ್ thanks ನಮ್ಮ ರವಿ ಸರ್, ಶಿವಣ್ಣ. ಯಾಕಂದ್ರೆ ಈ ಇಬ್ಬರದು ಏನು ಅಂದ್ರೆ ನಾನು ಕಂಡಂತ ಎರಡು ಸೂತ್ರಧಾರಿಗಳು ಇಂಡಸ್ಟ್ರಿಯಲ್ಲಿ. ಯಾಕಂದ್ರೆ ಒಂದು ಪ್ರೇಮ ಲೋಕದ ಇಂದ ಹಿಡಿದು ಒಂದು ಸೂತ್ರಧಾರಿ ಅಂದ್ರೆ ಆ ಲೋಕಕ್ಕೆ ಸೂತ್ರಧಾರಿ ರವಿ ಸರ್ ಅಂದ್ರೆ ಓಂಕಾರ, ಓಂ cinema ಮಾಡಿ ಓಂಕಾರ ಹಾಕಿದ್ದ ಶಿವಣ್ಣ, ಅದು ಈ ತರ ಇಬ್ಬರು ಒಂದು ಲೆಜೆಂಡ್ಸ್ ಇವತ್ತು ನಮ್ಮ ಸಿನಿಮಾಗೆ. ಅದು ನಾನು ಏನು ಅಂದ್ರೆ ಸ್ಪೆಷಲ್ ರಿಕ್ವೆಸ್ಟ್ ಮಾಡಿದೆ. ಯಾಕಂದ್ರೆ ಪ್ರತಿಯೊಬ್ರು ನಟರಾಗ್ಬೋದು, ಒಂದು ಕಲಾವಿದರು, ಯಾರೇ ಒಬ್ರು ಇಂಡಸ್ಟ್ರಿಗೆ ಮೊದಲನೇ ಹೆಜ್ಜೆ ಇಡುವಾಗ ಅದು ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಚಂದನ್ ಅವರು ಹೀರೋ ಆಗಿ ಮೊದಲನೇ cinema ಇದಾಗ್ತಾ ಇರೋದ್ರಿಂದ ಅಣ್ಣನ ಹತ್ರ ಹೇಳಿದೆ, ಶಿವಣ್ಣ ಹತ್ರ ಈ ತರ ಇದೆ ಅಣ್ಣ ಅಂದೆ. ಎಲ್ಲ ಖಂಡಿತ ಬರ್ತೀನಿ ಅಂದ್ರು. ರವಿ ಸರ್ಗೂ ಅಷ್ಟೇ, ಮನೆಗೆ ಹೇಳಿದ ತಕ್ಷಣ cinema ಇದೆ ರವಿ ಸರ್, ಖಂಡಿತ ಬರ್ತೀನಿ ಅಂತ ಬಂದ್ರು. Thank you Ravi sir. ಯಾಕಂದ್ರೆ ನಾನು ನಿಮ್ಮನ್ನ ಹೊಗಳುವಷ್ಟು ದೊಡ್ಡವನಲ್ಲ, ಬಟ್ ನಿಮ್ಮನ್ನ ನೋಡ್ಕೊಂಡು ಬೆಳೆದಿರೋ ನಾನು. ಬಟ್ ನಿಮ್ಮ ಸಪೋರ್ಟ್ ಇವತ್ತು ತುಂಬಾ ಜಾಸ್ತಿ ಇದೆ. ಅಂದ್ರೆ ನಮ್ಮ cinema ಮಾತ್ರ ಅಲ್ಲ, ನಮ್ಮ ಜರ್ನಿಯಲ್ಲಿ, ನಮ್ಮ ಜರ್ನಿಯಲ್ಲೂ ತುಂಬಾ ಸಪೋರ್ಟ್ ಇದೆ ನಿಮ್ದು. Thank you Ravi sir. ಆಮೇಲೆ ಇವತ್ತು MMB ಆಗಿದೆ ಅಂದ್ರೆ ಅದಕ್ಕೆ ಒಂದು ಪಾರ್ಟ್ ರವಿ ಸರ್ ಕಾರಣ. ಯಾಕಂದ್ರೆ ನಾವು ಇಲ್ಲಿ ಮಾಡುವಂತ ಟೈಮಲ್ಲಿ ಇವೆಂಟ್ ಮಾಡಿಸಿದ್ರು. ಆ ಟೈಮಲ್ಲಿ ಜಾಗ ನೋಡಿ ನಾನು ರೆಡಿ ಮಾಡಿದೆ. ಅದು ರವಿ ಸರ್, ಈ MMB ಇವತ್ತು ಎಷ್ಟು ಜನ ಉಪಯೋಗಿಸ್ಕೊಂತ ಇದಾರೆ, ಅದೆಲ್ಲದಕ್ಕೂ ಒಂದು ಏನ್ ಬರ್ತದೆ ಅದು ನಿಮ್ಗೆ ಸಲ್ಬೇಕಾಗಿದೆ. Thank you very much. And Ramesh Reddy sir, ಹಾ.
ಶೇರ್ ಕೊಡ್ಬೇಕಂತೆ.
ಖಂಡಿತ ಖಂಡಿತ. ನಮ್ಮ ರಮೇಶ್ ರೆಡ್ಡಿ ಸರ್, ಸಂಜಯ್ ಗೌಡ್ರು ಮತ್ತೆ ನಮ್ಮ ರಮೇಶ್, ರಾಜೇಶ್ ಸರ್ ಎಲ್ಲ ಬಂದಿದ್ರ. ಮೇ 9ನೇ ತಾರೀಕು, ಯಾಕಂದ್ರೆ ಒಂದು ಹೀರೋ ಲಾಂಚ್ ಆಯ್ತು. ನಾನು ಎಲ್ಲ ಮಾಧ್ಯಮ ಮಿತ್ರರ ಹತ್ರ ಅಲ್ಲೋ ಅಭಿಮಾನಿಗಳ ಹತ್ರ, ಕನ್ನಡ ಪ್ರೇಕ್ಷಕರ ಕೇಳ್ಕೊಳ್ಳೋದಷ್ಟೇ, ಮೊದಲನೇ cinema ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೆ ನಾನು ಈ cinema ಗೆ ಒಂದು 40 ಜನ, ಅಂದ್ರೆ ನಾವು ಪಿಕ್ ಮಾಡಿಲ್ಲ, ಯಾರೋ ಒಬ್ರಿಗೆ ಹೇಳಿದ್ವಿ ಆಟೋ ಎಲ್ಲ ಟೀಮಿಂದ ತಂದು cinema ತೋರ್ಸೋಣ ಅಂತ. ಅವ್ರು ಹೇಳಿದ್ಮೇಲೆ ತಿರ್ಗಾ ಕ್ಯೂಬಲ್ ಕರೆಕ್ಷನ್ ಮಾಡಿದ್ವಿ. ಯಾಕಂದ್ರೆ ಒಂದು ಪ್ರೇಕ್ಷಕರು ಒಂದು ಏನಾದ್ರು ಇನ್ಪುಟ್ ಕೊಟ್ಟಾಗ ತಗೊಂಡು ಮಾಡೋಣ ಅಂತಾನೆ ನಾವು ಕ್ಯೂಬ್ ಫೈನಲ್ ಅಪ್ಲೋಡ್ ಮುಂಚೆ ಒಂದು ಶೋ ಹಾಕಿ ಅವ್ರದ್ದು ಸ್ವಲ್ಪ ಏನೇನು ಇನ್ಪುಟ್ ಸಿಕ್ತೋ ಅದನ್ನ ತಗೊಂಡು ಮಾಡಿದೀವಿ. ಒಂದು ಪ್ರಯತ್ನ ನಮ್ದಿದೆ. ಪ್ರತಿಫಲ ಇನ್ನ ಪ್ರೇಕ್ಷಕ ದೇವರು ಕೊಡ್ಬೇಕು. ಚಂದನ್ ಅವರು ಮೊದಲನೇ cinema, ಕಿರಣ್ ಕುಮಾರ್ ಅಷ್ಟೇನೆ ಮೊದಲನೇ ನಿರ್ದೇಶನ. ಒಂದಿಬ್ರು ಡೆಬ್ಯೂ ಒಳ್ಳೇದಾಗ್ಲಿ ಕನ್ನಡದ ಜನತೆಗೆ ಅಂತ ಕೇಳ್ಕೊಳ್ಳೋದಷ್ಟೇ. ನಿಮ್ಮ ಆಶೀರ್ವಾದ ನಮ್ಮ cinema ಮೇಲೆ ಇರ್ಲಿ. ಒಂದ್ cinema ಚೆನ್ನಾಗಿದ್ರೆ ಎಲ್ಲರಿಗೂ ನೀವು ಪ್ರಮೋಟ್ ಮಾಡಿ. Thank you.
Thank you, thank you so much Navarasan sir. Chandan Shetty ಅವರೇ, ಸೂತ್ರಧಾರಿಯಾಗಿ ದೊಡ್ಡ ಪರದೆಯ ಮೇಲೆ ನಾಯಕ ನಟನಾಗಿ ಬರ್ತಾ ಇದ್ದೀರ. ಒಂದು ದೊಡ್ಡ ಜವಾಬ್ದಾರಿಯ ಜೊತೆ ಜೊತೆಗೆ ಒಂದು ಹೆಮ್ಮೆಯ ಕ್ಷಣ. ನಿಮ್ ಫ್ಯಾಮಿಲಿ ಇದೆ, ಜೊತೆಗೆ ರವಿ ಸರ್ ಇದ್ದಾರೆ, ಶಿವಣ್ಣ ಇದ್ದಾರೆ, ಹೇಗೆ ಅನ್ನಿಸ್ತಾ ಇದೆ?
ಆಕ್ಚುಲಿ ಯಾವತ್ತೂ ಇಷ್ಟು ನರ್ವಸ್ ಆಗಿರ್ಲಿಲ್ಲ. ನಾನು ಸ್ಟೇಜ್ ಮೇಲೆ ಮಾತಾಡ್ಬೇಕಾದ್ರೆ ಎದೆ ಡವ ಡವ ಅಂತ ಹೊಡ್ಕೊಳ್ತಾ ಇದೆ. ಫಸ್ಟ್ ಆಫ್ ಆಲ್ ಶಿವಣ್ಣ ಮತ್ತೆ ರವಿ ಸರ್ಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. Thank you so much ಇಬ್ರಿಗೂ. ನನ್ನ ಲೈಫಲ್ಲೇ ನಾನು ಅನ್ಕೊಂಡಿರ್ಲಿಲ್ಲ ನನ್ನ ಒಂದು ಮೊದಲನೇ cinema ಇವೆಂಟಿಗೆ ನೀವುಗಳು ಗೆಸ್ಟ್ ಆಗಿ ಬರ್ತೀರಂತ. First of all thanks to Navarasan ಅವರು. ಇವರ ಒಂದು ಎಫರ್ಟ್ಸ್ ಇಂದ ಇವತ್ತು ಇಷ್ಟೆಲ್ಲ ಸಾಧ್ಯ ಆಗಿದೆ. ತುಂಬಾ thanks ಇಬ್ರಿಗೂ.
ನಾನು ನಮ್ಮೂರಲ್ಲಿ ಸಕಲೇಶ್ಪುರದಲ್ಲಿ ಕೂತ್ಕೊಂಡು ಈ ಹಿಂದೆ ಹೇಳ್ದೆ, ಇದೇ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದೆ, ನಮ್ಮ ತಂದೆಯವ್ರು ಹೇಳ್ತಾ ಇದ್ರು ನೀನ್ ಸಿನಿಮಾದಲ್ಲಿ ಹೀರೋ ಆಗು ಅಂತ. ನಮ್ಮ ಅಂಗಡಿಲಿ ಚಿಕ್ಕದೊಂದು ಅಂಗಡಿ ಇತ್ತು ಸರ್, 15 by 15 stationery shop ಅಲ್ಲಿ. ಸೊ ಅದನ್ನ ನಂಬಿರ್ಲಿಲ್ಲ ನಮ್ಮ ತಂದೆಯವರು ಹೇಳಿದ ಮಾತು. ಸೊ ಇವತ್ತು ಅದು ನಿಜ ಆಗಿದೆ ಸರ್. ನಮ್ಮ ಇಡೀ ಎಂಟೈರ್ ನಮ್ಮ ಸಮಸ್ತ ಕುಟುಂಬ ನಿಮ್ಗೆ ತುಂಬಾ ಚಿರಋಣಿ ಆಗಿರ್ತೀವಿ ಈ ಒಂದು ಇವೆಂಟಿಗೆ ನೀವು ಬಂದಿದ್ದಕ್ಕೆ. ಅಂಡ್ ನೀವಿಬ್ರು the great pillars of Kannada cinema industry. So ನೀವಿಬ್ರು ಹಾಕೊಟ್ಟಿರೋ ಹಾದಿಲಿ ಪ್ರತಿಯೊಬ್ಬ ಆಕ್ಟರ್ ಹೋದ್ರೆ ಸಾಕು, ಬೇರೆ ಏನ್ ಹೊಸದಾಗಿ ಏನು ಮಾಡ್ಬೇಕಾಗಿಲ್ಲ. ಎಷ್ಟೇ ಜನ ಆಕ್ಟರ್ಸ್ಗಳು ಬರ್ಬೋದು, ಹೊಸ ಹೀರೋಗಳು ಬರ್ಬೋದು, ಬಟ್ ನೀವು ಪಟ್ಟಿರುವಂತ ಶ್ರಮ, ನೀವು ಕನ್ನಡ ಇಂಡಸ್ಟ್ರಿ ಕೊಟ್ಟಿರುವಂತಹ ಒಂದು ಕೊಡುಗೆ ಇನ್ ಎಷ್ಟೇ ಹೀರೋಗಳು ಬಂದ್ರು ಯಾರು ಕೊಡಕ್ ಆಗೋದಿಲ್ಲ ಸರ್. ಅದು you are the great legends of Kannada cinema industry. So ನೀವು ಹಾಕೊಟ್ಟಿರೋ ಹಾದಿಲಿ ನಾನು ಹೋಗ್ತೀನಿ ಸರ್. ನಾನು ಇವತ್ತವರೆಗೂ ಅದನ್ನೇ ನಂಬ್ಕೊಂಡು ಬಂದಿದ್ದೀನಿ. ಅಂಡ್ ತುಂಬಾ ಧನ್ಯವಾದಗಳು, thank you so much. May 9ನೇ ತಾರೀಕು cinema ರಿಲೀಸ್ ಆಗ್ತಿದೆ. ನಿಮ್ಮ ಮನೆ ಮಗ ಚಂದನ್ ಶೆಟ್ಟಿ ಆ ಸಿನಿಮಾದಲ್ಲಿ ನಾಯಕ ನಟ ಆಗಿ ಅಭಿನಯಿಸಿದ್ದಾನೆ. ದಯವಿಟ್ಟು ಬಂದು ನಮ್ಮ ಎಂಟೈರ್ ಚಿತ್ರತಂಡಕ್ಕೆ ಸಪೋರ್ಟ್ ಮಾಡಿ, cinema ನೋಡಿ ಎಂಜಾಯ್ ಮಾಡಿ. Thank you so much.